ನಮಸ್ತೆ, welcome to YOYO TV Kannada. America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಭಾಷಣಗಳಲ್ಲಿ ಪದೇ ಪದೇ ಒಂದು ಮಾತನ್ನ ಹೇಳ್ತಾನೆ ಇರ್ತಾರೆ. ಅದು ಭಾರತ ನಮ್ಮಿಂದ ಎಲ್ಲವನ್ನ ಪಡೆದು ಏನನ್ನೂ ಕೊಡುವುದಿಲ್ಲ ಅಂತ. ಅಮೆರಿಕ ಭಾರತದ ಜೊತೆ ದೊಡ್ಡ ವ್ಯಾಪಾರ ಮಾಡುತ್ತೆ, ಆದ್ರೆ ಭಾರತ ನಮಗೆ ಹೆಚ್ಚಿನ ತೆರಿಗೆ ಹಾಕಿ ಲಾಭ ಮಾಡ್ತಾ ಇದೆ ಅಂತ ಟ್ರಂಪ್ ಪದೇ ಪದೇ ಆರೋಪ ಮಾಡ್ತಾರೆ. ಆದ್ರೆ ಈ ಆರೋಪಗಳಲ್ಲಿ ಸತ್ಯಾಂಶ ಇದೆಯಾ? ಒಂದು ಹೊಸ ವರದಿ ಟ್ರಂಪ್ ಅವರ ಈ ಎಲ್ಲಾ ಮಾತುಗಳು ಸುಳ್ಳು ಅಂತ ಹೇಳಿದೆ. ಮೇಲ್ನೋಟಕ್ಕೆ ಭಾರತ ಅಮೆರಿಕಕ್ಕೆ ಹೆಚ್ಚು ರಫ್ತು ಮಾಡದಂತೆ ಕಾಣ್ತಿದ್ರೆ ಪರೋಕ್ಷವಾಗಿ ಭಾರತದಿಂದಲೇ ಅಮೆರಿಕಾಗೆ ವರ್ಷಕ್ಕೆ ಸಿಕ್ಕಾಪಟ್ಟೆ ಲಾಭ ಆಗ್ತಿದೆ. ಹಾಗಿದ್ರೆ ಈ ರಹಸ್ಯದ ಲಾಭವೇನು ಅನ್ನೋದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತವನ್ನು ಪದೇ ಪದೇ ಟೀಕಿಸ್ತಾ ಇರ್ತಾರೆ. ಭಾರತ ಅಮೆರಿಕದ ಜೊತೆ ದೊಡ್ಡ ಬಿಸ್ನೆಸ್ ಮಾಡುತ್ತೆ, ಆದ್ರೆ ಅಮೆರಿಕ ಭಾರತದ ಜೊತೆ ಬಹಳ ಕಡಿಮೆ ವ್ಯಾಪಾರ ಮಾಡುತ್ತೆ. ಭಾರತ ನಮ್ಮಿಂದ ಎಲ್ಲ ಪಡೆದು ನಮಗೇನು ಕೊಡುವುದಿಲ್ಲ ಅಂತ ಟ್ರಂಪ್ ಪದೇ ಪದೇ ಆರೋಪ ಮಾಡ್ತಿರ್ತಾರೆ. ಮೇಲ್ನೋಟಕ್ಕೆ ಇದು ಅಮೆರಿಕದ ವ್ಯಾಪಾರ ಕೊರತೆ ಹೆಚ್ಚಾಗಿರುವುದರಿಂದ ಟ್ರಂಪ್ ಮಾತು ನಿಜ ಅನಿಸುತ್ತದೆ. ಆದರೆ ಹೊಸ ವರದಿ ಮಾತ್ರ ಬೇರೆದ್ದೇ ಕತೆ ಹೇಳಿದೆ. ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಎಂಬ ಸಂಸ್ಥೆಯ ವಿಶ್ಲೇಷಣೆಯ ಪ್ರಕಾರ ಭಾರತದಿಂದ ಅಮೆರಿಕವೇ ಹೆಚ್ಚು ಲಾಭ ಮಾಡ್ತಿದೆಯಂತೆ. ಅಮೆರಿಕವು 35ರಿಂದ 40 ಬಿಲಿಯನ್ ಡಾಲರ್ ಟ್ರೇಡ್ ಸರ್ಪ್ಲಸ್ ಹೊಂದಿದೆ ಎಂದು ವರದಿ ಹೇಳಿದೆ. ಅಂದ್ರೆ ಮೇಲ್ನೋಟಕ್ಕೆ ಭಾರತ ಹೆಚ್ಚು ರಫ್ತು ಮಾಡಿದ್ರು ಪರೋಕ್ಷವಾಗಿ ಭಾರತದ ವಿವಿಧ ಕ್ಷೇತ್ರಗಳಿಂದ ಅಮೆರಿಕಾಗೆ ಲಾಭವೇ ಜಾಸ್ತಿ ಆಗಿದೆ ಅಂತ ವರದಿ ಸ್ಪಷ್ಟಪಡಿಸಿದೆ. ಹಾಗಿದ್ರೆ ಭಾರತದಿಂದ ಅಮೆರಿಕ ಮಾಡುವ ಲಾಭ ಒಂದ ಎರಡ? ಭಾರತದ ಅಗಾಧ ಡಿಜಿಟಲ್ ಕ್ಷೇತ್ರದಿಂದ Google, Meta, Amazon, Apple, Microsoft ನಂತಹ ಅಮೆರಿಕನ್ ಟೆಕ್ ಕಂಪನಿಗಳು ವರ್ಷಕ್ಕೆ ಬರೋಬ್ಬರಿ 15ರಿಂದ 20 ಬಿಲಿಯನ್ ಡಾಲರ್ ಆದಾಯವನ್ನ ಪಡೆದುಕೊಳ್ತಿವೆ. ಇದಷ್ಟೇ ಅಲ್ಲ, ಮೆಕ್ಡೊನಾಲ್ಡ್, ಕೋಕಾ ಕೋಲಾ ಮತ್ತು ಇತರ ಅಮೆರಿಕನ್ ಕಂಪನಿಗಳು ಭಾರತದಲ್ಲಿ 15 ಬಿಲಿಯನ್ ಡಾಲರ್ ಬಿಸ್ನೆಸ್ ಮಾಡ್ತಿವೆ. ಇನ್ನಷ್ಟು ಲಾಭದ ಮೂಲಗಳನ್ನ ನೋಡುವುದಾದ್ರೆ ಭಾರತದ ಷೇರುಪೇಟೆಯಲ್ಲಿನ ಹಣಕಾಸು ಸಂಸ್ಥೆಗಳು ಮತ್ತು ಕನ್ಸಲ್ಟಿಂಗ್ ಕಂಪನಿಗಳು ಶುಲ್ಕ ರೂಪದಲ್ಲಿ 10ರಿಂದ 15 ಬಿಲಿಯನ್ ಡಾಲರ್ ಆದಾಯ ಗಳಿಸುತ್ತವೆ. ವಾಲ್ಮಾರ್ಟ್, ಐಬಿಎಂ, ಡೆಲ್ ಮತ್ತು ಇತರೆ ಕಂಪನಿಗಳ ಗ್ಲೋಬಲ್ ಕೆಪಬಿಲಿಟಿ ಸೆಂಟರ್ಗಳು ಭಾರತದಲ್ಲಿ 15ರಿಂದ 20 ಬಿಲಿಯನ್ ಡಾಲರ್ ಆದಾಯವನ್ನ ಸೃಷ್ಟಿಸುತ್ತವೆ. ಇವೆಲ್ಲವನ್ನ ಮೀರಿ ಅಮೆರಿಕದ ವಿವಿಧ ವಿಶ್ವವಿದ್ಯಾಲಯಗಳಿಗೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳಿಂದಲೇ ಆ ದೇಶಕ್ಕೆ ವರ್ಷಕ್ಕೆ 25 ಬಿಲಿಯನ್ ಡಾಲರ್ ಆದಾಯ ಬರುತ್ತದೆ. ಟ್ರಂಪ್ ಆರೋಪಗಳಿಗೆ ತಕ್ಕ ಉತ್ತರ ನೀಡುವಂತೆ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು ಒಂದು ಪ್ರಮುಖ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಭಾರತದ ಕೆಲ ಔದ್ಯಮಿಕ ಉತ್ಪನ್ನಗಳು ಹಾಗೂ ಸೇಬು, ಆಲ್ಮಂಡ್ ಇತ್ಯಾದಿ ಕೆಲ ಕೃಷಿ ಉತ್ಪನ್ನಗಳ ಮೇಲಿನ ಸುಂಕವನ್ನ ತೆಗೆದುಹಾಕಲು ಭಾರತ ಸಿದ್ಧವಾಗಿದೆ. ಅಮೆರಿಕದ 95% ರಫ್ತು ಈ ಉತ್ಪನ್ನಗಳ ಆಗಿರುವುದರಿಂದ ಇದರಿಂದ ಅಮೆರಿಕಕ್ಕೆ ಒಂದು ರೀತಿಯಲ್ಲಿ ಸುಂಕರಹಿತವಾಗಿ ಭಾರತದ ದೊಡ್ಡ ಮಾರುಕಟ್ಟೆಗೆ ಪ್ರವೇಶ ಸಿಕ್ಕಂತಾಗುತ್ತದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ಭಾರತದ ಮೇಲೆ ಮಾಡುತ್ತಿದ್ದ ಆರೋಪಗಳು ಸುಳ್ಳು ಎಂದು ಈ ವರದಿಗಳಿಂದ ಬಯಲಾಗಿದೆ.
ಅಮೆರಿಕವು ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಹೆಚ್ಚು ವ್ಯಾಪಾರ ಪ್ರಯೋಜನಗಳನ್ನ ಭಾರತದಿಂದ ಪಡೆಯುತ್ತಿದೆ. ಈ ವರದಿ ಭಾರತದ ಜೊತೆಗಿನ ಟ್ರೇಡ್ ಸಂಬಂಧದ ಬಗ್ಗೆ ಇಡೀ ವಿಶ್ವದ ರಾಜಕಾರಣಿಗಳಿಗೆ ಒಂದು ಸ್ಪಷ್ಟ ಚಿತ್ರಣ ನೀಡಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.